ಹದಗೆಟ್ಟ ರಸ್ತೆ ದುರಸ್ತಿಗೆ ಕರವೇ ಸ್ವಾಭಿಮಾನಿ ಬಣದಿಂದ ಆಗ್ರಹ ಕೇಳಿ ಬಂದಿದೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದ ಮುಡ್ಬಿ ಗ್ರಾಮದ ರಸ್ತೆ ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಕರವೇ ಸ್ವಾಭಿಮಾನಿ ಬಣದ ಮಾಂತೇಶ್ ಗೌರಕರ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ತಾಲೂಕು ಆಡಳಿತದ ವಿರುದ್ಧ. ವಿಪರೀ ವಿಪರೀತ ಅಪಘಾತ ಸಂಭವಿಸಿ ಜನಸಾಮಾನ್ಯರು ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಚರಂಡಿ ತುಂಬಿ ವಿಪರೀತ ದುರ್ವಾಸನೆ ಬರ್ತಾ ಇದೆ. ತಾಲೂಕು ಆಡಳಿತದ ವಿರುದ್ಧ ಕರವೇ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹದಗೆಟ್ಟ ರಸ್ತೆ ದುರಸ್ತಿಗೆ ಮುಂದಾಗದ ತಾಲೂಕು ಆಡಳಿತದ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಕರವೇ ಸ್ವಾಭಿಮಾನಿ ಬಣದ ಮುಖಂಡರು. ಭಾಲ್ಕೆ ಏನು ಬಸವ ಕಲ್ಯಾಣ ತಾಲೂಕಿನ ಮುಡುಬಿ ಗ್ರಾಮದ ಮುಖ್ಯ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿದ್ದು ರಸ್ತೆ ದುರಸ್ತಿಗೆ ಅಧಿಕಾರಿಗಳು ಮುಂದಾಗ್ತಾ ಇಲ್ಲ. ಕರವೇ ಸ್ವಾಭಿಮಾನಿ ಬಣದ ತಾಲೂಕು ಅಧ್ಯಕ್ಷ ಮಾಂತೇಶ್ ಗೌರಕರ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮುಡುಬಿ ಗ್ರಾಮದಿಂದ ಕಲಬುರಗಿಗೆ ಸಂಪರ್ಕಿಸುವ ಮುಖ್ಯ ರಸ್ತೆ ಹಾಗೂ ಉಮ್ಮರ್ಗಾಗೆ ಹೋಗುವ ರಸ್ತೆ ಒಂದು ವರ್ಷದಿಂದ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ವಿಪರ್ಯ ವಿಪರೀತ ಅಪಘಾತಗಳು ಕೂಡ ಸಂಭವಿಸಿ ಜನಸಾಮಾನ್ಯರಲ್ಲಿ ನರಕ ಯಾತನೆಯನ್ನ ಅನುಭವಿಸ್ತಿದ್ದಾರೆ. ಇನ್ನು ಆ ಒಂದು ಗ್ರಾಮದಲ್ಲಿ ಕೂಡ ಸ್ವಚ್ಛತೆಯು ಮಾಯವಾಗಿ ಹೋಗಿದೆ ಅಂತೆ. ಬೊಂಗೊಂಡೇಶ್ವರ ವೃತ್ತದ ಬಳಿನ ಚರಂಡಿ ತುಂಬಿ ವಿಪರೀಯ ವಿಪರೀತ ದುರ್ವಾಸನೆ ಬರ್ತಾ ಇದೆ. ಅದರ ಪಕ್ಕದಲ್ಲಿ ವಸತಿ ನಿಲಯ ಇದೆ, ಅದರ ಮುಂದೆಯೂ ಕೂಡ ಕಸ ತಂದು ಬೀಸಾಡ್ತಾರೆ. ಶಾಲೆಯ ಮಕ್ಕಳು ಅಲ್ಲಿನೇ ಊಟ ಮಾಡ್ತಾರೆ. ಹದಗೆಟ್ಟ ರಸ್ತೆ ಮಾರ್ಗದಿಂದಲೇ ಸರ್ಕಾರಿ ಶಾಲೆ, ಅಂಗನವಾಡಿ, ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕಾಗುತ್ತೆ. ಇಷ್ಟಾದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣಿದ್ದು ಕುರುಡರಾಗಿದ್ದಾರೆ. ಕೂಡಲೇ ತಾಲೂಕು ಆಡಳಿತ ಸೇರಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸಮಸ್ಯೆಯ ಬಗ್ಗೆ ಗಮನವನ್ನು ಹರಿಸಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು. ಇಲ್ಲದಿದ್ರೆ ಕಚೇರಿಗೆ ಮುತ್ತಿಗೆ ಹಾಕುವ ಮೂಲಕ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಕರವೇ ಸ್ವಾಭಿಮಾನಿ ಬಣದ ಅಧ್ಯಕ್ಷ ಮಾಂತೇಶ್ ಗೌರಕರ್ ತಿಳಿಸಿದ್ದಾರೆ. ಹಾಗಾದ್ರೆ ಮಾಂತೇಶ್ ಗೌರಕರ್ ಏನ್ ಹೇಳಿದ್ರು, ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ತಾಲೂಕಾಧ್ಯಕ್ಷ. ಇಂದು ನಾವು ಮುಡ್ಬಿ ಗ್ರಾಮದ ಗ್ರಾಮ ಮುಡ್ಬಿ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ರಸ್ತೆಯನ್ನು ವೀಕ್ಷಣೆ ಮಾಡಿದಾಗ ಮುಡ್ಬಿಯಿಂದ ಗುಲ್ಬರ್ಗ ಏನು ಹೋಗುವ ರಸ್ತೆ ಇದೆಯಲ್ಲ, ಸಂಪೂರ್ಣವಾಗಿ ಹದಗೆಟ್ಟಿದೆ. ಸಂಪೂರ್ಣ ಅಂದ್ರೆ ಏನು ಸುಮಾರು ಒಂದು ವರ್ಷಗಳಿಂದ ಹದಗೆಟ್ಟಿರುತ್ತದೆ. ಇದು ಹದಗೆಳ್ಳಕ್ಕೆ ಕಾರಣ ಏನಂತ ಸಾರ್ವಜನಿಕರು ಹೇಳ್ತಾರೆ ಕಿ ಇಲ್ಲಿಂದ ಎಲ್ಲ ಲೋಡೆಡ್ ಗಾಡಿ ಹೋಗ್ತಾವ ಸರ್, ದೊಡ್ಡ ದೊಡ್ಡ ಟಿಪ್ಪರ್ಗಳು ಹೋಗ್ತಾವ. ಇದು ಪೂರ ನಮ್ಮ ಮುಡ್ಬಿ ಹಿಡ್ಕೊಂಡ್ ಮುಡ್ಬಿ ಸರ್ಕಲ್ ಏನ್ ಬರ್ತದಲ್ಲ, ಪೂರ ಈ ಕಡೆ ಡೊಂಗರ್ಗಾಯಿ ಹೋಗೋ ರೂಟು ಸಂಪೂರ್ಣ ಹದಗೆಟ್ಟಿದೆ. ಈ ಕಡೆ ಚಿಕ್ಕನಗಾಂವಿಂದ ಗುಲ್ಬರ್ಗ ಹೋಗೋ ರೂಟು ಹದಗೆಟ್ಟಿದೆ. ಸಂಪೂರ್ಣವಾಗಿ ಹದಗೆಳ್ಳಕ್ಕೆ ಕಾರಣ ಏನಂದ್ರೆ ಲೋಡೆಡ್ ಗಾಡಿಗಳು ಹೋಗ್ತಾವ ಅಂತೇಳಿ ಸಾರ್ವಜನಿಕರು ನಮ್ಗೆ ಹೇಳ್ತಾರೆ. ಅದೇ ರೀತಿಯಾಗಿ ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಯಶವಂತ್ ಕಾಂಬಳೆ ಅವರಿಗೆ ಕರೆ ಮಾಡುವ ಮುಖಾಂತರ ಕೇಳಿದೆವು, ಸರ್ ನೀವು ಯಾರ್ದಾರ ಗಮನಕ್ಕೆ ತಂದಿರೇನಿಲ್ಲ, ಯಾಕೆ ಈ ತ- ತರ ಹದಗೆಟ್ಟಿದ ರಸ್ತೆ ಅಂದ್ರೆ ಅವ್ರು ಹೇಳ್ತಾರ, ಸುಮಾರು ಸಲ ನಾವು ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇವಿ, ಅವರಿಗೆಲ್ಲ ಫೋಟೋಸ್ ಹಾಕಿದ್ದೇವೆ, ವಿಡಿಯೋಸ್ ಹಾಕಿದ್ದೇವೆ, ಇಲ್ಲೆಲ್ಲ ಹಿಂಗೆಲ್ಲ ಬಹಳಷ್ಟು ಆಕ್ಸಿಡೆಂಟ್ಗಳನ್ನು ಆಗ್ಯಾವ ಅಲ್ಲಿ. ಮೊನ್ನೆ ಸಾರ್ವಜನಿಕರು ಹೇಳೋದಂದ್ರೆ ಮೊನ್ನೆ ಒಂದು ಪ್ರೆಗ್ನೆಂಟ್ ಹೆಣ್ಮಗು ಸುತ್ತ ಗಾಡಿ ಮೇಲೆ ಬಿದ್ದಾಳ ಅಂತದನ್ನ ಆ ರೋಡ್ ಹದಗೆಟ್ಟಿರೋ ಸಲ. ಮತ್ತೊಂದು ಅಲ್ಲಿ ಬೊಮ್ಮಗೊಂಡೇಶ್ವರ ಒಂದು ಚೌಕ್ ಇದೆ, ಆ ಚೌಕಿನ ಸುತ್ತಮುತ್ತ ಪೂರ ಎಲ್ಲ ಸ್ಮೆಲ್, ಗಟ್ರ ನೀರು, ನಾಲೆ ನೀರು ಜಮಾ ಆಗ್ಯದ. ಒಂದು ಸ್ಟ್ಯಾಚ್ಯೂ ಇರ್ಲಕ್ಕಾಗಿ, ಒಂದು ಒಳ್ಳೆ ಸ್ಟ್ಯಾಚ್ಯೂ ಇರ್ಲಕ್ಕಾಗಿ ಅದ್ರ ಬಾಜು ಎಲ್ಲ ಹದಗೆಟ್ಟಿರೋ ನೀರು ನಿಂದಿರ್ತಾವ. ಅದ್ರ ಬಾಜು ಒಂದು ಹಾಸ್ಟೆಲ್ ಅದ, ಬಿ ಸಿ ಎಂ ಹಾಸ್ಟೆಲ್ ಇದೆ. ಪೂರ ಊರ್ದೆಲ್ಲ.